ಎಲ್ರಿಗೂ ನಮಸ್ಕಾರ. ನಾವಿವತ್ತು Gut Health ಅಂದರೆ ನಮ್ಮ ಜೀರ್ಣಾಂಗಗಳ ಆರೋಗ್ಯವನ್ನು ಹೇಗೆ ಕಾಪಾಡ್ಕೊಳ್ಳೋದು, ಅದಕ್ಕೆ ಬೇಕಾದಂಥ ಆಹಾರಗಳು ಯಾವ್ದ್ಯಾವುದು ಅಂತ ತಿಳ್ಕೊಳ್ತಾ ಹೋಗೋಣ. ಜೀರ್ಣಾಂಗ ಅಂದರೆ ಏನು, ನಮ್ಮ ಗಟ್ ಅಂದರೆ ಏನು? ನಮ್ಮ ಬಾಯಿಯಿಂದ ಹಿಡಿದು ಗುದದ್ವಾರದವರೆಗೂ ಇರುವಂತಹ ಒಂದು ಟ್ಯೂಬ್ ಸ್ಟ್ರಕ್ಚರ್ ಅಂತ ಏನು ಕರಿತೀವಿ, ಇದನ್ನು ನಾವು ಜೀರ್ಣಾಂಗ ಅಂತ ಕರಿತೀವಿ, ಅಂದರೆ ಗಟ್ ಅಂತ ಹೇಳ್ತೀವಿ. ಸೊ ಇದು ಇದರಲ್ಲಿರುವಂತಹ ಮೂರು ಅಂಶಗಳು ನಮ್ಮ ಆರೋಗ್ಯವನ್ನು ಕಾಪಾಡುವಲ್ಲಿ ತುಂಬಾ ಪಾತ್ರದಾರರಾಗಿರುತ್ತೆ. ಪೂರ್ವಜರು ಮತ್ತು ayurveda ಶಾಸ್ತ್ರದಲ್ಲಿ ಏನೆಲ್ಲ ಹೇಳಿದ್ದಾರೆ ಅಂತಂದರೆ, ನಮ್ಮ ಜೀರ್ಣಾಂಗವು ಸರಿಯಾದ ರೀತಿಯಲ್ಲಿ ಕೆಲಸ ನಿರ್ವಹಿಸ್ತಾ ಇದ್ದರೆ ನಮ್ಮ ಆರೋಗ್ಯವು ಕೂಡ ಅದೇ ರೀತಿ ಚೆನ್ನಾಗಿ ಇಟ್ಕೊಳ್ಬೋದು ಅನ್ನೋದನ್ನ ಹೇಳಿದ್ದಾರೆ. ಸೊ ಯಾವುದೇ ರೀತಿ ಸಮಸ್ಯೆ ಉಂಟಾದಲ್ಲಿ ಅಥವಾ ನಮ್ಮ ಜೀರ್ಣಾಂಗದಲ್ಲಿ ಯಾವುದೇ ರೀತಿ ಸಮಸ್ಯೆ ಉಂಟಾದಲ್ಲಿ ನಾವು ಅನಾರೋಗ್ಯಕ್ಕೆ ತುತ್ತಾಗ್ತೀವಿ. ಯಾವುದೇ ರೀತಿಯ ಸಮಸ್ಯೆ ಆಗಿರ್ಬೋದು. ಈಗ ಇಂದಿನ ದಿನಗಳಲ್ಲಿ ನಾವು ಲೈಫ್ ಸ್ಟೈಲ್ ಡಿಸಾರ್ಡರ್ಸ್ ಅಂತ ಏನು ನೋಡ್ತಾ ಇದ್ದೀವಿ, ಇದಕ್ಕೆ ಆದಷ್ಟು ಕಾರಣವೇ ನಮ್ಮ ಜೀರ್ಣಾಂಗದಲ್ಲಿರುವಂತಹ ಒಂದು ವ್ಯತ್ಯಾಸಗಳು. ಸೊ ಮುಖ್ಯವಾಗಿ ಜೀರ್ಣಾಂಗದಲ್ಲಿ ನಾವು ಏನೇನು ನೋಡ್ತಾ ಹೋಗ್ತೀವಿ, ಜೀರ್ಣರಸ ಆಗಿರ್ಬೋದು ಅಥವಾ ಜಠರಾಗ್ನಿ ಅಂತ ಕರಿತೀವಿ. ಇದಲ್ಲದೆ ನಾವು ಸೂಕ್ಷ್ಮಾಣು ಜೀವಿಗಳನ್ನು ಕೂಡ ನಮ್ಮ ಜೀರ್ಣಾಂಗಗಳಲ್ಲಿ ನೋಡ್ತಾ ಹೋಗ್ತೀವಿ. ಇದನ್ನು ನಾವು ಮೈಕ್ರೋಬಯೋಟಾ ಅಂತ ಕರಿತೀವಿ. ಸೊ ಜಠರಾಗ್ನಿ ಯಾಕೆ ಮುಖ್ಯ? ನಮ್ಮ ಆಹಾರವನ್ನು ಸೇವನೆ ಮಾಡಿದ ಮೇಲೆ ಅದರಲ್ಲಿರುವಂತಹ ಕ್ರಿಮಿಕೀಟಗಳನ್ನು ನಾವು ಹೊಟ್ಟೆಗೆ ಆಹಾರ ತಗೊಂಡ ನಂತರ ಅದನ್ನು ನಶಿಸಲಿಕ್ಕೆ ಅದು ಸಹಾಯವನ್ನು ಮಾಡುತ್ತೆ. ಸೊ ಇದಲ್ಲದೆ ನಮ್ಮ ಕರುಳಿನ ಮೂಲಕ ಅದು ಹೊರ ಹೋಗುವಾಗಲೂ ಕೂಡ ಅದನ್ನು ತಡೆಗಟ್ಟಲಿಕ್ಕೆ ಸಹಾಯವನ್ನು ಮಾಡುತ್ತೆ. ಅಂದರೆ ಕ್ರಿಮಿಕೀಟಗಳು ನಮ್ಮ ಕರುಳಿಗೆ ಹೋಗದಂತೆ ಅದನ್ನ ತಡೆಗಟ್ಟುತ್ತೆ. ಮತ್ತೆ ಇನ್ನು ಜೀರ್ಣರಸಗಳು ಯಾಕೆ ಮುಖ್ಯ ಆಗುತ್ತೆ? ಜೀರ್ಣರಸಗಳು ಎಲ್ಲೆಲ್ಲಿಂದ ಉತ್ಪತ್ತಿ ಆಗುತ್ತೆ? ಯಕೃತ್ತಿನಿಂದ ಉತ್ಪತ್ತಿ ಆಗುತ್ತೆ, ಮತ್ತೆ ಜಠರದಿಂದ ಉತ್ಪತ್ತಿ ಆಗುತ್ತೆ, ಮತ್ತೆ ಪಿತ್ತಕೋಶದಿಂದ ಹಲವಾರು ರೀತಿಯ ಜೀರ್ಣರಸಗಳು ಉತ್ಪತ್ತಿ ಆಗುತ್ತೆ. ಸೊ ಈ ರಸಗಳು ಯಾಕೆ ಮುಖ್ಯ ಅಂದರೆ, ನಾವು ತಿಂದಂಥ ಆಹಾರವನ್ನು ಜೀರ್ಣಗೊಳಿಸಿ ಅದು ನಮ್ಮ ರಕ್ತಕ್ಕೆ ಒದಗಿಸ್ಲಿಕ್ಕೆ ಸಹಾಯ ಮಾಡಲಿಕ್ಕೆ ಜೀರ್ಣರಸಗಳು ತುಂಬಾನೇ ಮುಖ್ಯ. ಸೊ ಅದಲ್ಲದೆ ಇನ್ನು ಸೂಕ್ಷ್ಮಾಣು ಜೀವಿಗಳು, ಮೈಕ್ರೋಬಯೋಮ್ಸ್ ಅಂತ ಏನು ಕರಿತೀವಿ, ಇದು ಕೂಡ ತುಂಬಾನೇ ಮುಖ್ಯ ಆಗುತ್ತೆ. ಅಂದರೆ ನಮ್ಮ ಕರುಳಿನಲ್ಲಿ ಬ್ಯಾಕ್ಟೀರಿಯಾ ಅಥವಾ ಫಂಗೈಗಳಂತಹ ಸೂಕ್ಷ್ಮಾಣು ಜೀವಿಗಳನ್ನು ನಾವು ನೋಡ್ಬೋದು. ಇದರಲ್ಲಿ ಒಳ್ಳೆಯ ಸೂಕ್ಷ್ಮಾಣು ಜೀವಿಗಳನ್ನು ನೋಡಿದಾಗ ನಾವು ನಮ್ಮ ಕರುಳಿನ ಆರೋಗ್ಯ ಅಥವಾ ನಮ್ಮ ಆರೋಗ್ಯ ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಆದರೆ ಕೆಟ್ಟ ಸೂಕ್ಷ್ಮ ಜೀವಾಣುಗಳನ್ನು ನಾವು ಕಂಡಲ್ಲಿ, ಅಂದರೆ ಬ್ಯಾಡ್ ಬ್ಯಾಕ್ಟೀರಿಯಾಸ್ ಅಂತ ಏನು ಕರಿತೀವಿ, ಇದು ಹೆಚ್ಚಾದಾಗ ನಮ್ಮ ಅನಾರೋಗ್ಯ ಸಮಸ್ಯೆಗಳು ಹೆಚ್ಚಾಗ್ತಾ ಹೋಗುತ್ತೆ. ಸೊ ಈ ಮೂರು ಅಂಶಗಳನ್ನು ನಾವು ಯಾವ ರೀತಿ ಸರಿದೂಗಿಸ್ಕೊಳ್ಬೇಕು? ಜಠರಾಗ್ನಿಯು ಹೆಚ್ಚಾಗಿ ಅಂದರೆ ಸರಿಯಾದ ಪ್ರಮಾಣದಲ್ಲಿ ಇದ್ದರೆ ಮಾತ್ರ ನಮ್ಮ ಆರೋಗ್ಯ ಚೆನ್ನಾಗಿರುತ್ತೆ. ತುಂಬ ಜಾಸ್ತಿ ಆದರೂ ಕೂಡ ನಾವು ಅನಾರೋಗ್ಯಕ್ಕೆ ತುತ್ತಾಗ್ತೀವಿ. ಅಂದರೆ ಯಾವುದೆಲ್ಲ ಬರುತ್ತೆ, ಗ್ಯಾಸ್ಟ್ರೈಟಿಸ್ ಆಗಿರ್ಬೋದು, ಗ್ಯಾಸ್ಟ್ರಿಕ್ ರಿಫ್ಲೆಕ್ಸ್ ಅಂತ ಏನು ಕರಿತೀವಿ ಅದು ಕೂಡ ಜಾಸ್ತಿ ಆಗುತ್ತೆ. ಅಥವಾ ಕಡಿಮೆ ಆದಾಗ ಅಜೀರ್ಣದ ಸಮಸ್ಯೆಯನ್ನು ನಾವು ನೋಡ್ತಾ ಹೋಗ್ತೀವಿ. ಇನ್ನು ಸರಿಯಾದ ಪ್ರಮಾಣದಲ್ಲಿದ್ದಾಗ ಮಾತ್ರ ನಾವು ಒಂದು ಒಳ್ಳೆಯ ಆರೋಗ್ಯಕರ ಜೀವನವನ್ನು ನಡೆಸಲಿಕ್ಕೆ ಸಾಧ್ಯ ಆಗುತ್ತೆ. ಸೊ ಇದರ ಉತ್ಪತ್ತಿ ಸರಿಯಾದ ಇದರಲ್ಲಿ ಆಗಬೇಕು ಅನ್ನೋದಾದರೆ ನಾವು ಜೀರಿಗೆಯ ರಸವನ್ನು ಕುಡಿಯುವಂಥದ್ದು, ಅಥವಾ ಶುಂಠಿಯನ್ನು ಸೇವನೆ ಮಾಡುವಂಥದ್ದು, ಅಥವಾ ಮಸಾಲ ಪದಾರ್ಥಗಳಿಂದ ಮಾಡಿದಂತಹ ಕಷಾಯವನ್ನು ನಾವು ಸೇವನೆ ಮಾಡೋದ್ರಿಂದ ಇದರ ಉತ್ಪಾದನೆ ಸರಿಯಾದ ಪ್ರಮಾಣದಲ್ಲಿ ಆಗ್ತಾ ಹೋಗುತ್ತೆ. ಇನ್ನು ಜೀರ್ಣ ರಸಗಳು, ನಾವು ಏನು ಡೈಜೆಸ್ಟಿವ್ ಜ್ಯೂಸಸ್ ಅಂತ ಏನು ಕರಿತೀವಿ, ಇದರ ಉತ್ಪತ್ತಿಗಳು ಸರಿಯಾದ ಕ್ರಮದಲ್ಲಿ ಆಗಬೇಕು ಅನ್ನೋದಾದರೆ ನಾವು ಹೆಚ್ಚು ವೆಜಿಟೇರಿಯನ್ ಫುಡ್ಡನ್ನು ಫಾಲೋ ಮಾಡೋದ್ರಿಂದ ನಾವು ಇದರ ಉತ್ಪಾದನೆಯನ್ನು ನಾವು ಸರಿಯಾಗಿ ನೋಡ್ತಾ ಹೋಗ್ಬೋದು. ಅಂದರೆ ದೇಹಕ್ಕೆ ಬೇಕಾದಂತಹ ಎಲ್ಲ ಪೋಷಕಾಂಶಗಳು ಒದಗೋದ್ರಿಂದ ಇದರ ಉತ್ಪತ್ತಿ ಸರಿಯಾದ ಕ್ರಮದಲ್ಲಿ ಆಗ್ತಾ ಹೋಗುತ್ತೆ. ಇದಲ್ಲದೆ ನಾವು ಏನೇನೆಲ್ಲ ಫಾಲೋ ಮಾಡಬೇಕು, ಊಟವನ್ನು ಮಾಡುವಾಗ ನಾವು ಸರಿಯಾಗಿ ಅದನ್ನು ಜಗಿದು ತಿನ್ನಬೇಕು. ಅಂದರೆ ಅದನ್ನ ಬಾಯಿಯಲ್ಲಿ ನುರಿಸಿ ಆದ ನಂತರ ಹೊಟ್ಟೆಗೆ ತಗೊಳ್ಬೇಕು. ಅದಾದ ನಂತರ ಊಟದ ಮಧ್ಯೆ ಹೆಚ್ಚೆಚ್ಚು ನೀರು ಕುಡಿಯೋದನ್ನು ಕಡಿಮೆ ಮಾಡಬೇಕು. ನೀರು ಕುಡಿಯೋದ್ರಿಂದ ನಮ್ಮ ಡೈಜೆಸ್ಟಿವ್ ಜ್ಯೂಸ್ ಅಂತ ಏನು ಕರಿತೀವಿ ಅಥವಾ ಜಠರಾಗ್ನಿ HCl hydrochloric acid ಅಂತ ಏನು ಕರಿತೀವಿ, ಇದು ಕಡಿಮೆ ಆಗುತ್ತೆ. ಸೊ ಆಹಾರವು ಅಜೀರ್ಣವಾಗುತ್ತೆ. ಅಜೀರ್ಣದಿಂದ ಹಲವಾರು ಸಮಸ್ಯೆಗಳನ್ನು ಕಾಣ್ತೀವಿ ಅಥವಾ ಬ್ಲೋಟಿಂಗ್ ಸಮಸ್ಯೆಯನ್ನು ನೋಡ್ತಾ ಹೋಗ್ತೀವಿ. ಸೊ ಆಹಾರದ ಮಧ್ಯೆ ಮಾತನಾಡೋದು ಅಥವಾ ಗಮನ ಬೇರೆ ಕಡೆ ಇರಿಸೋದು ಕೂಡ ಈ ಥರ ಸಮಸ್ಯೆಗಳಿಗೆ ಕಾರಣ ಆಗುತ್ತೆ. ಸೊ ಇದಲ್ಲದೆ ಊಟದ ನಂತರ ವ್ಯಾಯಾಮವನ್ನು ಮಾಡುವಂಥದ್ದು ಅಥವಾ ಯೋಗವನ್ನು ಮಾಡುವಂಥದ್ದು, ಯಾವುದೇ ರೀತಿ ಸ್ಪೋರ್ಟ್ಸ್ ಆ್ಯಕ್ಟಿವಿಟಿ ಮಾಡೋದು ಅಷ್ಟು ಇದಲ್ಲ. ಮತ್ತು ನಿದ್ದೆಯನ್ನು ಮಾಡೋದ್ರಿಂದ ಕೂಡ ನಮ್ಮ ಜೀರ್ಣಕ್ರಿಯೆ ಸರಿಯಾಗಿ ಆಗೋದಿಲ್ಲ. ಸೊ ಊಟದ ನಂತರ ಸುಮಾರು 2 ಗಂಟೆ ಆದರೂ ಮಿನಿಮಮ್ ಗ್ಯಾಪನ್ನು ಕೊಡಬೇಕು ಅಂತ ನಮ್ಮ ಪೂರ್ವಜರು ಹೇಳಿದ್ದಾರೆ. ಈಗಿನ ಸೈನ್ಸ್ ಕೂಡ ಅದೇ ಹೇಳುತ್ತೆ. ಸೊ ಯಾಕೆ ಅಂದರೆ ಡೈಜೆಷನ್ ಆಗೋಕ್ಕೆ ನಾವು ಟೈಮ್ ಕೊಟ್ಟಷ್ಟು ಅದು ಸರಿಯಾದ ಕ್ರಮದಲ್ಲಿ ಆಹಾರವು ಜೀರ್ಣ ಆಗ್ತಾ ಹೋಗುತ್ತೆ. ಸೊ ಹೀಗೆ ಮಾಡೋದ್ರಿಂದ ಜೀರ್ಣರಸಗಳನ್ನು ಕೂಡ ನಾವು ಸರಿಯಾದ ಕ್ರಮದಲ್ಲಿ ತನಗೆ ತಾನಾಗೆ ದೇಹವು ಉತ್ಪತ್ತಿ ಮಾಡಲಿಕ್ಕೆ ಸಹಾಯನ ಮಾಡುತ್ತೆ. ಇದ್ರ ಜೊತೆಗೆ ನಾವು ಮಾನಸಿಕ ಒತ್ತಡವನ್ನು ಕಡಿಮೆ ಮಾಡ್ಕೊಳ್ಬೇಕು. ಮಾನಸಿಕ ಒತ್ತಡವು ಜಾಸ್ತಿ ಆಗ್ತಾ ಹೋದಂಗೆ ನಮ್ಮ ಜೀರ್ಣ ರಸಗಳು ಕೂಡ ವ್ಯತ್ಯಾಸ ಕಾಣುತ್ತೆ. ಸೊ ಇದರಿಂದ ಕೂಡ ನಾವು ಅಜೀರ್ಣ ಸಮಸ್ಯೆಯನ್ನು ನೋಡ್ತೀವಿ ಮತ್ತು ಗ್ಯಾಸ್ಟ್ರೈಟಿಸ್ನಂತಹ ಸಮಸ್ಯೆಗಳನ್ನು ಹೆಚ್ಚು ಹೆಚ್ಚಾಗಿ ನೋಡ್ತಾ ಇದ್ದೀವಿ. ಸೊ ಇದಲ್ಲದೆ ಇನ್ನು ನಮ್ಮ ಕರುಳಿನಲ್ಲಿ ಇರುವಂತಹ ಮೈಕ್ರೋಬಯೋಟವನ್ನು ಹೇಗೆ ಕಾಪಾಡ್ಕೊಳ್ಳೋದು, ಈ ಸೂಕ್ಷ್ಮಾಣು ಜೀವಿಗಳನ್ನು ನಾವು ಹೇಗೆ ಒಳ್ಳೆಯ ರೂಪದಲ್ಲಿ ಬೆಳೆಸ್ಕೊಳ್ಳೋದು ಅನ್ನೋದಾದರೆ, ಇದರಲ್ಲಿ ನಾವು ಆಹಾರದಲ್ಲಿ ಪ್ರೀಬಯೋಟಿಕ್ಸ್ ಮತ್ತು Probiotics ಅಂತ ನೋಡ್ತೀವಿ. ಸೊ ಪ್ರೀಬಯೋಟಿಕ್ಸ್ ಅಂದರೆ ಏನು? ಸೊ ಈ ಆಹಾರ ಪದಾರ್ಥವು ಈ ಸೂಕ್ಷ್ಮ ಜೀವಾಣುಗಳಿಗೆ ಆಹಾರವಾಗಿ ಅದರ ಬೆಳವಣಿಗೆಗೆ ಸಹಾಯವನ್ನು ಮಾಡೋದನ್ನು ನಾವು ಪ್ರೀಬಯೋಟಿಕ್ಸ್ ಅಂತ ಕರಿತೀವಿ. ಸೊ ಇದು ಯಾವುದ್ರಲ್ಲೆಲ್ಲ ಕಂಡು ಬರುತ್ತೆ ಅಂದರೆ ಹೋಲ್ ಗ್ರೇನ್ಸ್ ಅಂದರೆ ಅನ್ಪಾಲಿಶ್ಡ್ ರೈಸ್ ಆಗಿರ್ಬೋದು ಅಥವಾ ನಾರಿನಾಂಶ ಉಳ್ಳಂತಹ ಆಹಾರಗಳಲ್ಲಿ ನಾವು ನೋಡ್ತಾ ಬರ್ತೀವಿ. ಫಾರ್ ಎಕ್ಸಾಂಪಲ್ ಯಾವುದೆಲ್ಲ ಅಂತಂದರೆ ಬೆಂಡೆಕಾಯಿ ಆಗಿರ್ಬೋದು, ಮೆಂತ್ಯ ಆಗಿರ್ಬೋದು, ಅಥವಾ ಈರುಳ್ಳಿ, ಬೆಳ್ಳುಳ್ಳಿ. ಸೊ ಈ ರೀತಿ ಅಗಸೆ ಬೀಜ ಮತ್ತು ಬೆಂಡೆಕಾಯಿ ಅಂತಹ ಆಹಾರಗಳಲ್ಲಿ ನಾವು ಈ ರೀತಿ ಅಂಶವನ್ನು ನೋಡ್ತೀವಿ. ಅದಲ್ಲದೆ ಮತ್ತು ಚಿಕೋರಿಯ ಒಂದು ಬೇರೆ ಏನಿದೆ ಇದರಲ್ಲೂ ಕೂಡ ನಾವು ಪ್ರೀಬಯೋಟಿಕ್ ಅಂಶವನ್ನು ನಾವು ನೋಡ್ತಾ ಹೋಗ್ತೀವಿ. ಸೊ ಈ ರೀತಿ ಆಹಾರಗಳ ಸೇವನೆಯನ್ನು ಮಾಡೋದ್ರಿಂದ ನಾವು ಆ ಒಳ್ಳೆಯ ಬ್ಯಾಕ್ಟೀರಿಯಾಗಳನ್ನು ಬೆಳೆಸಿ ಕೆಟ್ಟ ಬ್ಯಾಕ್ಟೀರಿಯಾಗಳನ್ನು ನಶಿಸಲಿಕ್ಕೆ ಸಹಾಯವನ್ನು ಮಾಡುತ್ತೆ. ಇನ್ನು ಪ್ರೋಬಯೋಟಿಕ್ ಅಂದರೆ ಏನು? ಪ್ರೋಬಯೋಟಿಕ್ ಅಂದರೆ ಇದನ್ನು ನಾವು ಡೈರೆಕ್ಟ್ ಸಪ್ಲಿಮೆಂಟ್ ಆಗಿ ಸೂಕ್ಷ್ಮಾಣು ಜೀವಿಗಳನ್ನು ನಾವು ತಗೊಳ್ಳೋ ಅಂಥದ್ದು. ಅಂದರೆ ಇದು ಫುಡ್ಡಲ್ಲೂ ನಾವು ನೋಡ್ಬೋದು ಅಥವಾ ಸಪ್ಲಿಮೆಂಟ್ಸ್ ರೂಪದಲ್ಲೂ ನಮಗೆ ಸಿಗ್ತಾ ಇದೆ. ಸೊ ಫುಡ್ಡಲ್ಲಿ ಯಾವುದ್ರಲ್ಲೆಲ್ಲ ನಾವು ಇದು ಮಾಡ್ಬೋದು ಅಂತಂದರೆ ಫರ್ಮೆಂಟೆಡ್ ಗಂಜಿ ಅಂತ ಕರಿತೀವಿ. ಫರ್ಮೆಂಟೆಡ್ ಗಂಜಿ ಅಂದರೆ ಏನು? ರಾತ್ರಿ ಮಾಡಿದ ಅನ್ನ ಅಥವಾ ಗಂಜಿಯನ್ನು ನಾವು ಮಾರ್ನಿಂಗ್ ಅಥವಾ 10ರಿಂದ 12 ಗಂಟೆಗಳ ನಂತರ ಸೇವನೆಯನ್ನು ಮಾಡುವಂಥದ್ದು. ಸೊ ಇದರಲ್ಲಿ ಬ್ಯಾಕ್ಟೀರಿಯಾ ಗ್ರೋತ್ ಆಗಿರುತ್ತೆ. ಸೊ ಇದನ್ನು ಸೇವನೆ ಮಾಡೋದ್ರಿಂದ ಇದು ಪ್ರೋಬಯೋಟಿಕ್ ಆಗಿ ಸಹಾಯ ಮಾಡುತ್ತೆ. ಸೊ ಇದಲ್ಲದೆ ಇನ್ನು ಮಜ್ಜಿಗೆ, ಮೊಸರು ಈ ರೀತಿಯ ಆಹಾರಗಳಲ್ಲಿ ನಾವು ಪ್ರೋಬಯೋಟಿಕ್ ಅಂಶವನ್ನು ನಾವು ನೋಡ್ತಾ ಹೋಗ್ತೀವಿ. ಸೊ ಈ ರೀತಿ ಈ ಮೂರು ಅಂಶಗಳು ಸರಿಯಾದ ಪ್ರಮಾಣದಲ್ಲಿ ಕೆಲಸ ಮಾಡಿದರೆ ಮಾತ್ರ ನಮ್ಮ ಜಠರವು ಅಥವಾ ಗಟ್ ಹೆಲ್ತನ್ನು ನಾವು ಸರಿಯಾಗಿ ಮೇಂಟೈನ್ ಮಾಡ್ಕೊಂಡು ಹೋಗ್ಬೋದು. ಸೊ ಇದಲ್ಲದೆ ಹೆಚ್ಚು ನಾರಿನ ಅಂಶ ಮತ್ತು ನೀರಿನ ಅಂಶ ಇರೋದು ಕೂಡ ತುಂಬಾ ಮುಖ್ಯ ಆಗುತ್ತೆ. ಸರಿಯಾದ ಸಮಯಕ್ಕೆ ನೀರನ್ನು ಕುಡಿಯೋದು ಕೂಡ ತುಂಬ ಮುಖ್ಯ. ಸೊ ಈ ರೀತಿ ಈ ಎಲ್ಲ ಅಂಶಗಳನ್ನು ಗಮನದಲ್ಲಿಟ್ಕೊಂಡು ನಮ್ಮ ಈ ರೀತಿಯ ಆಹಾರ ಸೇವನೆಯಿಂದ ನಮ್ಮ ಜಠರ ಅಥವಾ ಜೀರ್ಣಾಂಗಗಳ ಆರೋಗ್ಯವನ್ನು ಕಾಪಾಡ್ಕೊಳ್ಬೋದು ಅಂತಲೇ ಹೇಳ್ತೀನಿ. ಧನ್ಯವಾದಗಳು.